ಮೈಸೂರಿನ ಸಿದ್ಧಾರ್ಥ ನಗರದಲ್ಲಿ ನಿನ್ನೆ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮೂಲಕ ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಲಾಯಿತು.
ಚಕ್ರವನ್ನು ತಮ್ಮದೇ ಆದ ರೀತಿಯಲ್ಲಿ ಹೇಗೆ ತಿರುಗಿಸುತ್ತಿದ್ದಾರೆ. ಅಮೃತ ಸ್ಟೇಷನ್.
ವಿಕಸಿತ ಭಾರತ ಕೊನೆಯ ವ್ಯಕ್ತಿಗೆ ಆಧುನಿಕ ಚಿಕಿತ್ಸೆ ಒದಗಿಸುವ ಸಂಕಲ್ಪ ಮಾಡಲಾಗಿದೆ. ಹೊಗೆಯ ನಡುವೆ ಅಡುಗೆ ಮಾಡಬೇಕಾಗುತ್ತಿತ್ತು. ತಾಯಂದಿರು ಮತ್ತು ಸೋದರಿಯರಿಗೆ ಮನೆಗಳ ಸ್ವಾಮಿತ್ವದ ಅಧಿಕಾರ ಸಿಕ್ತು. ಪಿಎಂ ಸ್ವನಿಧಿ.
ಮೊದಲು ನಾವು ಸೌದೆ ಒಲೆ
ದೂರದರ್ಶನದೊಂದಿಗೆ ಫಲಾನುಭವಿ ಕನಕ, ಮೊದಲು ಸೌದೆ ಒಲೆಯಲ್ಲಿ ಅಡುಗೆ ಮಾಡುತ್ತಿದ್ದೆವು. ಈಗ ಕೇಂದ್ರ ಸರ್ಕಾರದ ಉಜ್ವಲ ಯೋಜನೆಯಿಂದ ಗ್ಯಾಸ್ ಸ್ಟೌವ್ ನೀಡುತ್ತಿದ್ದಾರೆ. ಇದರಿಂದ ತುಂಬಾ ಅನುಕೂಲವಾಗಿದೆ ಎಂದು ಹೇಳಿದರು.
ಮೊದಲು ಸೌದೆ ಒಲೆಯಲ್ಲಿ ಮಾಡ್ತಾಯಿದ್ದೋ, ಇವಾಗ ಗ್ಯಾಸ್ ಬಂದಿರೋದ್ರಿಂದ ಹೊಗೆದೆಲ್ಲ ಕಡಿಮೆ ಆಗಿದೆ. ಇದರಿಂದ ತುಂಬ ಅನುಕೂಲ ಆಗಿದೆ. ಅದು
ಈಗ ವರ್ಕ್ ಹೋಗ್ಬೇಕು ಅಂದಾಗ ಯಾವ ಥರ?
ವರ್ಕ್ ಹೋಗ್ಬೇಕಂದ್ರೆ ಮೊದಲಾದ್ರೆ ತುಂಬ ಲೇಟ್ ಆಗ್ತಿತ್ತು, ಇವಾಗ ಬೇಗ ಆಗ್ತಿದೆ.
ಸರ್, ಈಗ ನಾವು ಆ್ಯಕ್ಚುಲಿ ಎಸ್ ಎಚ್
ಬಡಾವಣೆಯ ಕೆನರಾ ಬ್ಯಾಂಕ್ ವ್ಯವಸ್ಥಾಪಕಿ ಸುನೀತಾ, ಜನರಿಗೆ ಕೇಂದ್ರ ಸರ್ಕಾರದ ಯೋಜನೆಗಳ ಫಲಾನುಭವಿಗಳಾಗಲು ಎಲ್ಲ ರೀತಿಯ ಮಾಹಿತಿಗಳನ್ನು ನಮ್ಮ ಬ್ಯಾಂಕ್ ನೀಡುತ್ತಿದೆ. ಗ್ರಾಮೀಣ ಭಾಗದ ಜನರಿಗೆ ಕೃಷಿ ಸಾಲ, ಮುದ್ರಾ ಯೋಜನೆ ಸೇರಿದಂತೆ ಸಾಲ ನೀಡುವ ಯೋಜನೆಗಳನ್ನು ಸಮರ್ಪಕವಾಗಿ ವಿತರಿಸುತ್ತಿದ್ದೇವೆ ಎಂದು ತಿಳಿಸಿದರು.
ಫಲಾನುಭವಿಗಳಿಗೆ ಅದನ್ನು ತಲುಪುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ ಸರ್. ಆ್ಯಕ್ಚುಲಿ ಸರ್ ಟ್ರೈನಿಂಗ್ ಅಂತ ಇಲ್ಲ. ಈಗ ನಾವು ಎಸ್ ಎಚ್ ಜಿ ಲೋನ್ ಅಂತ ಕೊಟ್ಟಾಗ ಅವರು ಕೂಡು ಹೂಡಿಕೆ ಏನಿರುತ್ತೆ ಅದ್ರ ಬೇಸಿಸ್ ಮೇಲೆ ನಾವು ಲೋನ್ ಕೊಡ್ತಾ ಇರ್ತೀವಿ. ಅವರು ಅದನ್ನು ಆ ಎಸ್ ಎಚ್ ಜಿ ಲೋನ್ ಏನು ತೊಗೊಂಡಿರ್ತಾರೆ ಅದನ್ನು ಅವರು ಬಂಡವಾಳವಾಗಿ ಇಟ್ಕೊಂಡು ಅವರು ಬಿಸ್ನೆಸ್ನ ಮಾಡ್ತಾರೆ.